ನೂತನ ಆಂಜನೇಯ ದೇವಸ್ಥಾನದ ಉದ್ಘಾಟನೆ ಸಮಾರಂಭದಲ್ಲಿ ಗರುಡ ಸ್ತಂಭ ಸ್ಥಾಪನೆ ವೇಳೆ ಮೂರು ತುಂಡಾಗಿ ಮುರಿದು ಬಿದ್ದು ಒಂದು ಬೃಹತ್ ತುಂಡು ಕ್ರೇನ್ನಲ್ಲಿ ಉಳಿದ ಘಟನೆ ತಾಲೂಕಿನ ಬಿಜನಗೇರ ಗ್ರಾಮದಲ್ಲಿ ಭಾನುವಾರ ಸಂಭವಿಸಿದೆ. ಬೆಳಿಗ್ಗೆ ಆಂಜನೇಯ ದೇವರ ಮೂರ್ತಿ ಪ್ರತಿಷ್ಠಾಪನೆ ಕಾರ್ಯಕ್ರಮ ಜರುಗಿತು. ನಂತರ ಗರುಡ ಸ್ತಂಭ ಸ್ಥಾಪನೆಗಾಗಿ ಕ್ರೇನ್ ಮುಖಾಂತರ ಗರುಡ ಸ್ತಂಭವನ್ನು ಜೈ ಶ್ರೀರಾಮ್ ಎಂಬ ಘೋಷಣೆಯೊಂದಿಗೆ ಎತ್ತಲು ಪ್ರಾರಂಭಿಸಿದ ಕೂಡಲೇ ಗರುಡ ಸ್ತಂಭ ಮೂರು ತುಂಡಾಗಿ ನೆಲಕ್ಕೆ ಬಿದ್ದು ಬೃಹದಾಕಾರದ ಕಲ್ಲು ಇನ್ನು ಕ್ರೇನ್ನಲ್ಲಿಯೇ ಜೋತಾಡುತ್ತಿತ್ತು.
ఏంటి కరిదానా ఇంత మేరేసారా ఎవరన్నా?
ಘಟನೆಯಿಂದ ಕೆಲಕಾಲ ಆತಂಕದ ವಾತಾವರಣ ನಿರ್ಮಾಣವಾಗಿತ್ತು. ಈ ಸಂದರ್ಭದಲ್ಲಿ ಕಿಲ್ಲೆ ಬೃಹನ್ಮಠದ ಶ್ರೀ ಶಟಸ್ಥಲ ಬ್ರಹ್ಮ ಶಾಂತಮಲ್ಲ ಶಿವಾಚಾರ್ಯ ಮಹಾಸ್ವಾಮಿಗಳು, ನಗರ ಶಾಸಕ ಡಾಕ್ಟರ್ ಶಿವರಾಜ್ ಪಾಟೀಲ್ ಸೇರಿದಂತೆ ಗ್ರಾಮಸ್ಥರು ಹೆಚ್ಚಿನ ಸಂಖ್ಯೆಯಲ್ಲಿ ನೆರೆದಿದ್ದರು. ಪವಾಡ ಸದೃಶದಲ್ಲಿ ಯಾವುದೇ ಅನಾಹುತಗಳಾಗಿಲ್ಲ. ಇದಕ್ಕೂ ಮೊದಲು ಕಿಲ್ಲೆ ಬೃಹನ್ಮಠದ ಶಾಂತಮಲ್ಲ ಶಿವಾಚಾರ್ಯ ಮಹಾಸ್ವಾಮಿಗಳು ಹಾಗೂ ಶಾಸಕ ಡಾಕ್ಟರ್ ಶಿವರಾಜ್ ಪಾಟೀಲ್ ಪೂಜೆ ನೆರವೇರಿಸಿದ್ದರು. ರೂಡಾ ಮಾಜಿ ಅಧ್ಯಕ್ಷ ತಿಮ್ಮಪ್ಪ ನಾಡಗೌಡ, ವೈ ಗೋಪಾಲರೆಡ್ಡಿ, ಕಾಂಗ್ರೆಸ್ ಮುಖಂಡ ಕೆ ಶಾಂತಪ್ಪ, ಡಿಕೆ ಮುರಳಿ ಯಾದವ್ ಹಾಗೂ ಅಪಾರ ಸಂಖ್ಯೆಯಲ್ಲಿ ಸದ್ಭಕ್ತರು ಪಾಲ್ಗೊಂಡಿದ್ದರು.